ಮೀನರಾಶಿಯವರು ಹೇಗಿದೆ ಫಲಾಫಲಗಳು? ವಿಶೇಷವಾಗಿ ಮೀನರಾಶಿಯವರಿಗೆ ಅಧಿಪತಿ ಬಂದು ಗುರು. ನೀವೇನು ಕೆಲಸ ಮಾಡ್ತಾ ಇದ್ದೀರೋ ಹೆಚ್ಚಿನ ಶ್ರದ್ಧೆಯಿಂದ ಮಾಡಿದಾಗ, ಈ ಶನಿ ಭಗವಂತ ಕರ್ಮಾಧಿಪತಿ, ಕರ್ಮಕಾರಕ ಅಂತ ಕರೆದಿದ್ದಾರೆ. ಸತ್ಯವಾಗಿ ನಡ್ಕೊಂಡ್ರು, ಶ್ರದ್ಧೆಯಿಂದ ಇದ್ರು. ಹಾಗಾಗಿ ಭಗವಂತ ಎಷ್ಟೇ ಕಷ್ಟ ಕೊಟ್ಟರು ಕೂಡ ವಿಶೇಷವಾಗಿ ಮೀನರಾಶಿಯವರು ಅತ್ಯಂತ ಬುದ್ಧಿಜೀವಿಗಳು ಅಂತ ಕರಿತೀವಿ. ನೀವು ಈಗ ನಿಮ್ಮ ಒಂದು ಟ್ಯಾಲೆಂಟನ್ನು, ನಿಮ್ಮ ಒಂದು ಮನೋಧೈರ್ಯವನ್ನು ತೋರಿಸ್ತಕ್ಕಂಥ ಸಮಯ ಮೀನರಾಶಿಯವರಿಗೆ. ಯಾವತ್ತೂ ನಿಮಗೆ ದುಡ್ಡು ಬರಬೇಕಾಗಿತ್ತದು ನಿಮ್ಗೆ ಈ ತಿಂಗಳು ಬರುತ್ತೆ. ಅತಿ ಜಾಗರೂಕತೆಯಿಂದ ಅವೆರಡು ಒಂದು ಸಮಸ್ಯೆಗಳಿಂದ ಹೊರಗಡೆ ಬನ್ನಿ. ಏನು ಮಾಡಬೇಕಾಗಿದ್ರೆ, ಶ್ರೀ ಗುರುಭ್ಯೋ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ Nrukesari Astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ, ಈ ಡಿಸೆಂಬರ್ ತಿಂಗಳು ಕೊನೆಯ ರಾಶಿ ಮೀನರಾಶಿ. ಮೀನರಾಶಿಯವರು ಹೇಗಿದೆ ಫಲಾಫಲಗಳು, ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಗುರುಗ್ರಹ 5ನೇ ತಾರೀಕಿಂದ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಹಾಗೆ ಅಂಗಾರಕ 7ನೇ ತಾರೀಕಿನಿಂದ ಧನುರ್ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಬುಧ ವೃಶ್ಚಿಕ ಮತ್ತು ಧನುರ್ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಡಿಸೆಂಬರ್ ತಿಂಗಳಲ್ಲಿ. ಸೂರ್ಯಗ್ರಹ 16ನೇ ತಾರೀಕಿನಿಂದ ಧನುರ್ರಾಶಿಯಲ್ಲಿ ಅವರು ಕೂಡ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಶುಕ್ರಗ್ರಹ ವೃಶ್ಚಿಕ ರಾಶಿಯಿಂದ ಧನುರ್ರಾಶಿಗೆ 20ನೇ ತಾರೀಕಿನಿಂದ ಪ್ರವೇಶವನ್ನು ಪಡಿತಾ ಇದ್ದಾರೆ. ಶನಿ ಭಗವಂತ ನಿಮ್ಮ ರಾಶಿಯಲ್ಲೇ, ಶನಿ ಭಗವಂತ ಮೀನರಾಶಿಯಲ್ಲೇ ಹಿಮ್ಮುಖವಾಗಿ ಕೂತಿದ್ದಾರೆ ಮೀನರಾಶಿಯಲ್ಲಿ. ಹಾಗಿದ್ದರೆ ಹೇಗಿದೆ ಫಲಾಫಲಗಳು ಮೀನರಾಶಿಯವರ ಡಿಸೆಂಬರ್ ತಿಂಗಳಲ್ಲಿ ನೋಡೋಣ ಬನ್ನಿ. ವಿಶೇಷವಾಗಿ ಮೀನರಾಶಿಯವರಿಗೆ ಅಧಿಪತಿ ಬಂದು ಗುರು. ಯಾರು ನಿಮ್ಮ ರಾಶಿಗೆ ಅಧಿಪತಿ? ನಕ್ಷತ್ರಾಧಿಪತಿ ಆಗಿರ್ಬೋದು, ರಾಶ್ಯಾಧಿಪತಿ ಆಗಿರ್ಬೋದು, ನಿಮ್ಮ ಭಾಗ್ಯಾಧಿಪತಿ, ನಿಮಗೆ ಭಾಗ್ಯವನ್ನು ಕೊಡ್ತಕ್ಕಂಥವನು ಗುರು. ಅವನು 5ನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿ ಕೂತಿದ್ದಾರೆ. ಯಾರಿಗೆ? ಮೀನರಾಶಿಯವರಿಗೆ. ಯಾರು ಉಚ್ಚ ಸ್ಥಾನದಲ್ಲಿ ಇರ್ತಾರೋ ಅವರು ಶುಭ ಫಲ ಕೊಡಲ್ಲ ರೀ, ಖಂಡಿತ ಕೊಡಲ್ಲ. ಗುರುಗ್ರಹ ಆಗ್ಬೋದು, ಯಾವುದೇ ಗ್ರಹ ಇರ್ಬೋದು, ಯಾರು ಉಚ್ಚ ಸ್ಥಾನದಲ್ಲಿ ಕೂತಿದ್ದಾಗ ಭಾಗ್ಯಾಧಿಪತಿ ಆಗಲು ಕಾರಣರಾಗುವುದಿಲ್ಲ. ನೋಡಿ ಎಷ್ಟು ಭಗವಂತನ ಲೀಲೆ. ನಿಮ್ಮ ರಾಶಿಯಲ್ಲೇ ಶನಿ ಭಗವಂತ ಇದ್ದಾರೆ. ನಿಮ್ಮ ಭಾಗ್ಯಾಧಿಪತಿಯಾಗಿರ್ತಕ್ಕಂಥ ಗುರು ನಿಮ್ಮ ಮನೆಯಿಂದ 5ನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿ ಕೂತಿದ್ದಾರೆ. ಹಾಗಿದ್ರೆ ಏನು ಫಲಾಫಲಗಳು? ಉದ್ಯೋಗದಲ್ಲಾಗಿರಬಹುದು ಅಥವಾ ವೃತ್ತಿರಂಗದಲ್ಲಾಗಲಿ ಯಥಾಸ್ಥಿತಿ ಮುಂದುವರಿಯುತ್ತೆ. ಕೆಳಕ್ಕೂ ಹೋಗಲ್ಲ ನೀವು, ಮೇಲಕ್ಕೂ ಹೋಗಲ್ಲ, ಯಥಾಸ್ಥಿತಿಯಾಗಿ ಇರ್ತೀರಿ. ಹೇಗಿರಬೇಕಾಗಿದ್ರೆ ಮನಸ್ಸನ್ನು ನಾವು ಹೊಸ ಹೊಸ ಕೆಲಸ ಬಂತಪ್ಪ, ನಾನು ಈ ಕೆಲಸ ಬಿಟ್ಟು ಮುಂದಿನ ಕೆಲಸಕ್ಕೆ ಹೋಗ್ಬಿಡೋಣವಾ, ಅಥವಾ ಈ ಕೆಲಸದಲ್ಲಿ ನನಗೆ ಏನೇ ಹೆಚ್ಚಿನ ಲಾಭ ಆಗಿರಲಿ ಅಥವಾ ಹೆಚ್ಚಿನ ಫಲಾಫಲಗಳಿಲ್ಲಪ್ಪ, ನಾನು ಬೇರೆ ಯೋಚನೆ ಮಾಡಲ, ಇವೆಲ್ಲವೂ ಕೊಡ್ತಾರೆ ಭಗವಂತ. ಸಮಸ್ಥಿತಿಯಲ್ಲಿರಿ. ನೀವೇನು ಕೆಲಸ ಮಾಡ್ತಾ ಇದ್ದೀರೋ ಹೆಚ್ಚಿನ ಶ್ರದ್ಧೆಯಿಂದ ಮಾಡಿದಾಗ, ಈ ಶನಿ ಭಗವಂತ ಕರ್ಮಾಧಿಪತಿ, ಕರ್ಮಕಾರಕ ಅಂತ ಕರೆದಿದ್ದಾರೆ. ಕರ್ಮಕಾರಕ ಏನು? ಎಲ್ಲ ಭಗವಂತ ಕೆಟ್ಟವನು ಅಂತ, ಕೆಟ್ಟವರಲ್ಲ ಶನಿ ಭಗವಂತ, ಕರ್ಮಾಧಿಪತಿ. ನೋಡ್ತಾರೆ ನಿಮ್ಮ ಕೆಲಸವನ್ನು, ಓ ಶ್ರದ್ಧೆಯಿಂದ ಮಾಡ್ತಾ ಇದ್ದಾನಪ್ಪ, ಸತ್ಯವ್ರತ ಆಗಿರಬಹುದು, ವಿಕ್ರಮಾದಿತ್ಯ ಆಗಿರಬಹುದು. ಈ ಶನಿ ಭಗವಂತನ ಕತೆ ಯಾರ್ಯಾರು ಕೇಳಿದ್ರೋ ಅವೆಲ್ಲ ಒಂದೇ ತಿಳಿಸುತ್ತೆ. ಏನು? ಸತ್ಯ, ಶ್ರದ್ಧೆ. ಸತ್ಯವಾಗಿ ನಡ್ಕೊಂಡ್ರು, ಶ್ರದ್ಧೆಯಿಂದ ಇದ್ದರು. ಹಾಗಾಗಿ ಭಗವಂತ ಎಷ್ಟೇ ಕಷ್ಟ ಕೊಟ್ಟರು ಕೂಡ ಆ ಕಷ್ಟದಿಂದ ವಿಮುಖವಾಗಿ ಅತ್ಯುನ್ನತವಾದ ಸೂರ್ಯನಿಗಿಂತ ಅತ್ಯುನ್ನತವಾಗಿರ್ತಕ್ಕಂಥ ಒಂದು ಸ್ಥಾನವನ್ನು ಅವರಿಬ್ಬರು ಬಳಸಿದ್ರು ಅಂತ ಹೇಳ್ತಾರೆ. ಹಾಗಾಗಿ ಶನಿ ಭಗವಂತ ನಿಮ್ಮ ರಾಶಿಯಲ್ಲಿದ್ದಾಗ ಈ ಥರ ಮಿಶ್ರ ಫಲಗಳನ್ನು ಕೊಡ್ತಾ ಇರ್ತಾರೆ. ಆವಾಗ ನೀವು ತಾಳ್ಮೆಯಿಂದ, ಶ್ರದ್ಧೆಯಿಂದ ನೀವು ಯಾವುದೇ ಕೆಲಸ ಮಾಡ್ತಾಯಿರಿ, ಅದನ್ನು ಶ್ರದ್ಧೆಯಿಂದ ಮಾಡಿ. ಅದು ನೀವು ಶ್ರದ್ಧೆಯಿಂದ ಮಾಡಿದಷ್ಟು ನಿಮಗೆ ಲಾಭ ಸಿಗುತ್ತೆ, ನಷ್ಟ ಆಗಲ್ಲ. ಈ ಉಚ್ಚ ಸ್ಥಾನದಲ್ಲಿದ್ದೀಗ ಭಾಗ್ಯಾಧಿಪತಿ ಗುರು ನಷ್ಟ ಮಾಡಲ್ಲ, ನಿಮ್ಮನ್ನು ಯಥಾಸ್ಥಿತಿಯಾಗಿ ಬಿಟ್ಬಿಡ್ತಾರೆ. ಭಗವಂತ ಒಂದು ಹಿಮ್ಮುಖವಾಗಿ ಸಂಚಾರ, ಅವರೂ ಕೂಡ ಯಥಾಸ್ಥಿತಿಯಾಗಿ ಬಿಟ್ಟಿದ್ದಾರೆ. ಮೀನರಾಶಿಯವರೇ ಕೆಟ್ಟದ್ದು ಮಾಡ್ತಾ ಇಲ್ಲ, ಒಳ್ಳೆಯದು ಕೂಡ ಮಾಡ್ತಿಲ್ಲ, ಯಥಾಸ್ಥಿತಿಯಾಗಿ. ಈ ಇಬ್ಬರು ಭಾಗ್ಯಾಧಿಪತಿ ಕರ್ಮಾಧಿಪತಿ ಇಬ್ಬರೂ ಕೂಡ ಸಮಸ್ಥಿತಿಯಲ್ಲಿ ಇರೋದ್ರಿಂದ ಮೀನರಾಶಿಯವರು ನಿಮ್ಮ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿ, ಅದರಿಂದ ನೀವು ಲಾಭವನ್ನು ಗಳಿಸ್ತೀರಾ. ವಿಶೇಷವಾಗಿ ಮೀನರಾಶಿಯವರು ಅತ್ಯಂತ ಬುದ್ಧಿಜೀವಿಗಳು ಅಂತ ಕರಿತೀವಿ. ಹಾಗಿದೆ ಬೇರೆ ರಾಶಿಗಳು ಬುದ್ಧಿಜೀವಿ ಇಲ್ವಾ? ಖಂಡಿತವಾಗಿ ಬುದ್ಧಿಜೀವಿಗಳೇ. ಆದರೆ ಗುರು ಅಧಿಪತಿ ಆಗಿರೋದ್ರಿಂದ ನೀವು ಬುದ್ಧಿಜೀವಿಗಳು, ಹೊಸ ಹೊಸ ಯೋಚನೆಗಳನ್ನು ಮಾಡ್ತಕ್ಕಂಥವ್ರು ಅಂತ ಹೇಳ್ತಾರೆ. ನೀವು ಈಗ ನಿಮ್ಮ ಒಂದು ಟ್ಯಾಲೆಂಟನ್ನು, ನಿಮ್ಮ ಒಂದು ಮನೋಧೈರ್ಯವನ್ನು ತೋರಿಸ್ತಕ್ಕಂಥ ಸಮಯ ಮೀನರಾಶಿಯವರಿಗೆ. ಇನ್ನು ಹಣಕಾಸಿನ ಸ್ಥಿತಿ ಯಥಾಸ್ಥಾನವಾಗಿರ್ತದೆ. ಅನಾವಶ್ಯಕವಾದ ಖರ್ಚುಗಳನ್ನು ಮಾಡ್ತೀರಿ ಈ ತಿಂಗಳು. ಸುಮ್ಮನೆ ಇದ್ರ ಖರ್ಚುಗಳನ್ನು ಏನು ಮಾಡಬೇಕಾಗಿರಲ್ಲ, ಅದನ್ನು ಮುಂದಿನ ತಿಂಗಳು ಮಾಡ್ಬೋದು. ಆದರೂ ಇಲ್ಲ, ನಾನು ಈ ತಿಂಗಳಲ್ಲಿ ಆ ಖರ್ಚನ್ನು ಮಾಡಿ, ಅಂದರೆ ಈ ತಿಂಗಳಲ್ಲಿ ಅದು ಕೆಲಸವನ್ನು ಮಾಡಿಬಿಡ್ತೀನಿ ಅಂತ ಹೋಗ್ತೀರಿ, ಅನಾವಶ್ಯಕ ಖರ್ಚುಗಳನ್ನು ಮಾಡ್ತೀರಿ. ಆದರೆ ನಿಮಗೆ ಒಂದು ಒಳ್ಳೆಯ ಸುದ್ದಿ ಏನಪ್ಪ ಅಂತಂದರೆ, ನಿಮಗೇ ಗೊತ್ತಿಲ್ಲದಲೇ ಅನಿರೀಕ್ಷಿತವಾಗಿರ್ತಕ್ಕಂಥ ಧನಾಗಮನ ಆಗ್ತದೆ. ಯಾವತ್ತೂ ನಿಮಗೆ ದುಡ್ಡು ಬರಬೇಕಾಗಿತ್ತದು ನಿಮ್ಗೆ ಈ ತಿಂಗಳು ಬರುತ್ತೆ. ಯಾವುದೋ ಹಣಕ್ಕೆ ಯಾರಿಗೋ ಕೊಟ್ಟಿರ್ತೀರಿ, ಅಥವಾ ನಿಮಗೆ ಗೊತ್ತಿಲ್ಲ ನೀವು ಮಾಡಿರ್ತಕ್ಕಂಥ ಕೆಲಸದಲ್ಲಿ ಅಪೇಕ್ಷೆ ಪಟ್ಟಿರಲ್ಲ, ಸುಮ್ಮನೆ ಬಂದ್ಬಿಟ್ಟಿರ್ತೀರಿ. ಆಯ್ತು ಬಿಡಪ್ಪ, ನಿನಗೆ ಆದಾಗ ಕೊಡಪ್ಪ, ಅಥವಾ ಬಿಡಪ್ಪ ನನಗೆ ಪರವಾಗಿಲ್ಲ ನೀನು ಕೊಟ್ಟಿದ್ದು ಅಂತ ಬಂದ್ಬಿಟ್ಟಿರ್ತೀರಿ. ಆ ಅನಿವಾರ್ಯವಾಗಿರ್ತಕ್ಕಂಥ ಘಟನೆಗಳನ್ನು ನೀವು ಭಾಗಿಯಾಗಿರ್ತೀರಿ. ಈಗ ಆ ಧನಾಗಮನ ಅನಿರೀಕ್ಷಿತವಾಗಿ ನೀವು ಅಂದ್ಕೊಳ್ಳದೇ ಇರತಕ್ಕಂಥ ಧನಾಗಮನ ನಿಮ್ಗಾಗುತ್ತೆ. ಹಣಕಾಸಿನ ಸ್ಥಿತಿ ಯಥಾಸ್ಥಿತಿಯಾಗಿರುತ್ತೆ. ಇನ್ನು ಆರೋಗ್ಯದಲ್ಲಿ ನೋಡಬೇಕು ಅಂದಾಗ ಕಾಲಿಗೆ ಪೆಟ್ಟು ಮಾಡ್ತಕ್ಕಂಥದ್ದು, ಹೊಟ್ಟೆಗೆ ಸಂಬಂಧವಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಬಳಲ್ತಕ್ಕಂಥದ್ದು ಮಾಡ್ತೀರಿ. ಅತಿ ಜಾಗರೂಕತೆಯಿಂದ ಅವೆರಡು ಒಂದು ಸಮಸ್ಯೆಗಳಿಂದ ಹೊರಗಡೆ ಬನ್ನಿ. ಏನು ಮಾಡಬೇಕಾಗಿದ್ದರೆ ಉತ್ತಮವಾಗಿರ್ತಕ್ಕಂಥ ಆಹಾರ ಪದ್ಧತಿಯನ್ನು ರೂಢಿಸ್ತಕ್ಕಂಥದ್ದು. ಇನ್ನು ಧನುರ್ಮಾಸ ಬೇರೆ ಶುರುವಾಯಿತು, 16ನೇ ತಾರೀಕಿಂದ ಬೇಗ ಏಳ್ತಕ್ಕಂಥದ್ದು. ನಿಮಗೆ ವಿಶೇಷವಾಗಿ ಅರಳಿ ವೃಕ್ಷ ಎಲ್ಲಿ ಸಿಗುತ್ತೆ ಬಿಡಬೇಡಿ. ಆ ಹತ್ತಿ ವೃಕ್ಷ, ಅರಳಿ ವೃಕ್ಷ ಜೊತೆಗೆ ಹತ್ತಿ ವೃಕ್ಷ, ಮೀನರಾಶಿಯವರು ಆ ಎರಡು ವೃಕ್ಷಗಳಲ್ಲಿ ನಿಂತು ಧ್ಯಾನವನ್ನು ಮಾಡ್ತಕ್ಕಂಥದ್ದು. ಅದಕ್ಕೆ ಬೆಳಗಿನ ಸೂರ್ಯ ಅಂದರೆ ಮುಂಜಾನೆ ಸಮಯದಲ್ಲಿ ಪ್ರದಕ್ಷಿಣೆಯನ್ನು ಮಾಡ್ತಕ್ಕಂಥದ್ದು ಮಾಡಿ ನಿಮ್ಮ ಕೆಟ್ಟ ಗಳಿಗೆಗಳೆಲ್ಲ ಅದರಿಂದ ಹೊರಟೋಗ್ತವೆ, ಆದರೂ ಒಳ್ಳೆಯದಾಗ್ತವೆ ಅಂತ ಹೇಳ್ತವೆ. ಇನ್ನು ವಿದ್ಯಾರ್ಥಿ ಜೀವನಗಳಲ್ಲಿ ನಿಮಗೂ ಒತ್ತಡ ಮುಕ್ತವಾದಂಥ ಜೀವನ, ಸಮಸ್ಥಿತಿಯಲ್ಲಿರ್ತೀರಿ. ಕೌಟುಂಬಿಕವಾಗಿಯೂ ಕೂಡ ನೀವು ಹೆಚ್ಚು ಮಾತಾಡಲಿಕ್ಕೆ ಹೋಗಬೇಡಿ, ಮಾತು ಕೊಟ್ಟು ಸಿಗ್ಲಾಕೊಳ್ಕೋಬೇಡಿ. ಮೀನರಾಶಿಯವರು ಕೌಟುಂಬಿಕವಾಗಿ ಅವ್ರು ಸುಮ್ಮನೆ ಇರ್ತಾರೆ, ನೀವೇ ಭರವಸೆ ಕೊಡ್ತೀರ, ಬಾಮ್ಮ ನಾನು ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಅಥವಾ ನಿಮ್ಗೆ ಇಷ್ಟು ಹಣ ಕೊಟ್ಬಿಡ್ತೀನಿ, ಅಥವಾ ಬನ್ನಿ ನಿಮ್ಗೆ ಏನೋ ನಾನು ಮಾಡಿಬಿಡ್ತೀನಿ, ನಾನು ರಾಜನಾಗಿ ಮಾಡಿಸ್ಬಿಡ್ತೀನಿ ನಿಮ್ಮನ್ನು ಅಂತ. ಹಾಗೇನು ಮಾತಾಡೋಕ್ಕೆ ಹೋಗ್ಬಿಡಿ. ನಿಮ್ಮ ಕೈಲಾದರೆ ಮಾಡಿ, ಇಲ್ಲ ಸಮಸ್ಥಿತಿಯಾಗಿರಿ. ಮಾತು ಕೊಟ್ಟು ಕೌಟುಂಬಿಕವಾಗಿ ಕುಟುಂಬದಲ್ಲಿ ಸ್ನೇಹಿತರ ಜೊತೆ ತಗಲಾಕೊಳಕ್ಕೆ ಹೋಗ್ಬಿಡಿ ಮೀನರಾಶಿಯವರು. ಹಾಗಿದ್ರೆ ಪರಿಹಾರ ಏನು ಮೀನರಾಶಿಯವರಿಗೆ ಅಂದರೆ, ಈ ಡಿಸೆಂಬರ್ ತಿಂಗಳಲ್ಲಿ ಬರ್ತಕ್ಕಂಥ ಬುಧವಾರಗಳಲ್ಲಿ 4 ವಾರ ಬರುತ್ತೆ ತಿಂಗಳು ಅಂತಂದರೆ, ಈ ಬುಧವಾರ ದಿವಸ ಗಣೇಶನಿಗೆ 21 ವೀಳ್ಯದೆಲೆಯನ್ನು ಕೊಡ್ತಕ್ಕಂಥದ್ದು. ಬಟ್ಲಡಿಕೆ, ಚೂರಡಿಕೆ ಬೇರೆ, ಬಟ್ಲಡಿಕೆ ಬೇರೆ, ಗೋಟಡಿಕೆ ಬೇರೆ. ಗೋಟು ಅಂದರೆ ನಮ್ಮ ಮಂಗಳೂರು ಭಾಗ ಎಲ್ಲ ಗುಂಡಡಿಕೆ ಅಂತೀವಿ ನಾವೆಲ್ಲ, ಅವರೆಲ್ಲ ಹಾಗೆ ಬಳಸ್ತಕ್ಕ, ನಾವೆಲ್ಲ ಚೂರಡಿಕೆ ಬಳಸಿದ್ರೆ ಈ ಕರಾವಳಿ ಭಾಗದವರೆಲ್ಲ ಉಂಡೆ ಅಂದರೆ ಉಂಡೆಯಾಗಿರ್ತಕ್ಕಂಥ ಅಡಿಕೆಯನ್ನು ಬಳಸ್ತಾರೆ. ಈ ಬಟ್ಲಡಿಕೆಯನ್ನು 21 ಬಟ್ಲಡಿಕೆ, 21 ವೀಳ್ಯದೆಲೆಯನ್ನು ಗಣೇಶನಿಗೆ ಪ್ರತಿ ಬುಧವಾರ ಸಮರ್ಪಣೆಯನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿ ನಿಮ್ಮಲ್ಲಿರ್ತಕ್ಕಂಥ ವಿಘ್ನಗಳೆಲ್ಲವನ್ನ ಕಳೀತಾರೆ ಆ ಗಣಪತಿ. ಒಳ್ಳೆಯದಾಗಲಿ, ಶುಭವಾಗಲಿ.